ಹೊನ್ನಾವರದ ತಹಶೀಲ್ದಾರ್ ಕಚೇರಿಯಲ್ಲಿ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಭೂ ಸುರಕ್ಷಾ ಯೋಜನೆಗೆ ಸಚಿವ ಮಂಕಾಳ ವೈದ್ಯ ಚಾಲನೆ ನೀಡಿದರು. ಕಂದಾಯ ಇಲಾಖೆಯ ಭೂಮಿ ಸರ್ವೆ ಮತ್ತು ನೋಂದಣಿ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಗಣಕೀಕರಣಗೊಳಿಸಿ, ಶಿಥಿಲಾವಸ್ಥೆಯಲ್ಲಿರುವ ದಾಖಲೆಗಳನ್ನು ಶಾಶ್ವತವಾಗಿ ಉಳಿಸಿ, ನಕಲಿ ದಾಖಲೆಗಳನ್ನು ಸೃಷ್ಟಿಸಲು ಅವಕಾಶವಿರದಂತೆ ಗಣಕೀಕೃತ ದಾಖಲೆಗಳನ್ನು ನಾಗರಿಕರು ಸ್ವತಃ ಆನ್ಲೈನ್ನಲ್ಲಿ ಪಡೆದುಕೊಳ್ಳಲು ಅನುವಾಗುವಂತ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಭೂ ಸುರಕ್ಷಾ ಯೋಜನೆಗೆ ಸಚಿವ ಮಂಕಾಳ ವೈದ್ಯ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನಾವು ಇಂದು ಡಿಜಿಟಲ್ ಯುಗದಲ್ಲಿದ್ದೇವೆ. ಇದುವರೆಗೆ ನಾವು ಪ್ರತಿಯೊಂದಕ್ಕೂ ಅರ್ಜಿ ನೀಡಬೇಕಿತ್ತು. ಅದಾದ ನಂತರ ಇಲಾಖೆಯವರು ದಾಖಲೆಗಳನ್ನು ಹುಡುಕಿ ಅರ್ಜಿ ವಿಲೇವಾರಿ ಮಾಡುವವರೆಗೆ ವಿಳಂಬವಾಗುತ್ತಿತ್ತು. ಈಗಾಗಲೇ ಎಪ್ಪತ್ತು ಶೇಕಡಾ ಕಾರ್ಯ ಮುಗಿದಿದ್ದು, ಇನ್ನು ಆರು ತಿಂಗಳೊಳಗೆ ಸಂಪೂರ್ಣವಾಗಿ ಆನ್ಲೈನ್ ಮೂಲಕ ದಾಖಲೆಗಳು ಸಿಗುತ್ತದೆ. ಸಾರ್ವಜನಿಕರಿಗೆ ತಮಗೆ ಬೇಕಾದ ದಾಖಲೆಗಳು ಕೂಡಲೇ ಸಿಗಬೇಕು ಹಾಗೂ ಹಳೆಯ ದಾಖಲೆಗಳು ಸುರಕ್ಷಿತವಾಗಿಡಬೇಕು ಎನ್ನುವ ಉದ್ದೇಶದಿಂದ ಭೂ ಸುರಕ್ಷಾ ಯೋಜನೆಯನ್ನು ಜಾರಿಗೊಳಿಸಿದೆ. ಇದರಿಂದ ಜನರಿಗೆ ಅನುಕೂಲವಾಗಲಿದೆ ಎಂದರು.
ಇವತ್ತು ನಾವು ಡಿಜಿಟಲ್ ಯುಗದಲ್ಲಿ ಇದ್ದೇವೆ. ನಾವು ಇಲ್ಲಿವರೆಗೆ ಏನಾಗ್ತಿತ್ತು ಅಂದರೆ ಪ್ರತಿಯೊಂದಕ್ಕೂ ನಾವು ಅರ್ಜಿ ಕೊಡಬೇಕಿತ್ತು. ಕೊಟ್ಟ ಮೇಲೆ ನಾವು ದಾಖಲೆಯನ್ನು ಪರಿಶೀಲನೆ ಮಾಡಿ ಹುಡುಕಿ ಕೊಡುವಲ್ಲರಿಗೂ ಕೆಲವ್ರಿಗೆ ಬೇಗ ಸಿಗ್ತದೆ ಅಂದೇಳಿ ಕೆಲವ್ರು ಹೇಳ್ತಿದ್ರು, ಕೆಲವ್ರಿಗೆ ಲೇಟ್ ಆಗ್ತದೆ ಅಂದೇಳಿ ಹೇಳ್ತಿದ್ರು. ಈಗ ಅಂಥ ಸಮಸ್ಯೆ ಇರೋದಿಲ್ಲ. ಈಗ ಒಂದು ಆರು ತಿಂಗಳ ಬೇಕು, ಒಂದು ಸೆವೆಂಟಿ ಪರ್ಸೆಂಟ್ ಮಾತ್ರ ಸಿಗ್ತದೆ ಅಂತ ಹೇಳಿದ್ದಾರೆ. ನಾಳೆನೇ ಬಂದ್ಕೊಂಡು ಪೂರ್ತಿ ಕೊಡಿ ಅಂತ ಹೇಳಿದ್ರೆ ಮತ್ತೆ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಒಳಗಡೆ ಚರ್ಚೆ ಮಾಡಿದೆ. ಆರು ತಿಂಗಳೊಳಗೆ ಹೆಚ್ಚು ಕಡಿಮೆ ಜೂನ್ ಲಾಸ್ಟ್ ಒಳಗೆ ನೀವು ಕೇಳಿದ ತಕ್ಷಣ ನಿಮಗೆ ಬೇಕಾದಂಥ ಡಾಕ್ಯುಮೆಂಟ್ಸನ್ನು ಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಈಗಾಗಲೇ ಇಡೀ ರಾಜ್ಯದಲ್ಲಿ ಕ್ರಮ ಕೈಗೊಂಡಿದೆ. ಯಾವುದೇ ಕಾರಣಕ್ಕೆ ಲೇಟ್ ಆಗಲಿಕ್ಕಿಲ್ಲ. ಅದಲ್ಲದೆ ಮತ್ತೆ ಇದ್ದಂಥ ಮುಖ್ಯವಾಗಿ ಬೇಗ ಸಿಗಬೇಕು ಅನ್ನುವಂಥ ಉದ್ದೇಶ, ಇನ್ನೊಂದು ಸುರಕ್ಷಿತವಾಗಿ ಇಡಬೇಕು ಅನ್ನೋದು. ಈಗ ಎಪ್ಪತ್ತೈದು ವರ್ಷದ್ದು ಹಿಂದೆಂದು ಹುಡುಕಿದರೆ, ಬ್ರಿಟಿಷರ ಕಾಲದ್ದು ಹುಡುಕಿದರೆ ಈಗ ಎಲ್ಲ ಏನು ಇನ್ನೇನು ಒಂದು ಎರಡು ಸಲ ನೋಡಿದರೆ ಮತ್ತೆ ಅದು ಹೋಗುವ ಅಂಥ ಪರಿಸ್ಥಿತಿಯಲ್ಲಿ ಇದೆ. ಅಂಥ ಪರಿಸ್ಥಿತಿಯಲ್ಲಿ ಇದ್ದದ್ದನ್ನು ಅದನ್ನು ಭೂ ಸುರಕ್ಷಾ ಅಂದರೆ ಎಲ್ಲ ದಾಖಲೆ ಸುರಕ್ಷಿತವಾಗಿ ಇಡೋದಕ್ಕೆ ನಾವು ಒಂದು ಈಗಾಗಲೇ ಇಡೀ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ನಾವು ಇವತ್ತಿನಿಂದ ಪ್ರಾರಂಭ ಮಾಡಿದ್ದೇವೆ.
ಜನಕ್ಕೆ ಅನುಕೂಲ ಆಗ್ತದೆ. ಮುಂದಿನ ದಿನದಲ್ಲಿ ಭಾಳ ಅನುಕೂಲ ಆಗ್ತದೆ. ಯಾರು ಬಂದು ಮತ್ತೆ ವಾಪಸ್ ಹೋಗಿ ಮತ್ತೆ ಮಾರನೇ ದಿನ ಬರುವಂಥದ್ದು ಇರೋದಿಲ್ಲ. ಕೊಡೋದಿದ್ರೆ ಆ ಕ್ಷಣದಲ್ಲೇ ಕೊಟ್ಬಿಡ್ತಾರೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾರೆ, ಅಂಥ ಪರಿಸ್ಥಿತಿ. ಹಾಗಾಗಿ ಇನ್ನೇ ಆ ರೀತಿ ಇಲ್ಲ ಅನ್ನುವಂಥದ್ದೇನು ಇರೋದಿಲ್ಲ. ಎಲ್ಲ ದಾಖಲೆಗಳು ಅವರಿಗೆ ಅವರು ಎಣಿಸಿದ ತಕ್ಷಣ ಸಿಗುವಂಥ ವ್ಯವಸ್ಥೆಯನ್ನು ಈಗಾಗಲೇ ನಾವು ಹೊನ್ನಾವರ ತಾಲೂಕಿನಲ್ಲಿ ಪ್ರಾರಂಭ ಮಾಡಿದ್ದೇವೆ. ಈ ಜಿಲ್ಲೆಯಲ್ಲಿ ಫಸ್ಟ್ ಹೊನ್ನಾವರದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಈಗ ಇನ್ನೇನು ಎಲ್ಲ ಕಡೆಯಲ್ಲೂ ನಾಳೆಯಿಂದ ಪ್ರಾರಂಭ ಆಗ್ತದೆ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಗ್ರೇಡ್ ಟು ತಹಶೀಲ್ದಾರರಾದ ಉಷಾ ಪಾವಸ್ಕರ್, ಅಭಿಲೇಖನಾಲಯದ ಮುಖ್ಯಸ್ಥರಾದ ರಾಜು ನಾಯ್ಕ್, ಶಿರಸ್ತೇದಾರರಾದ ಅಖಿಲಾ ಖಾನ್, ಕೃಷ್ಣಗೊಂಡ, ಜ್ಯೋತಿ ಶಡಗೇರಿ, ಆಹಾರ ಶಿರಸ್ತೇದಾರ ವೆಂಕಟರಮಣ ಹಳದಿಪುರ, ಉಪ ತಹಶೀಲ್ದಾರ್ ಮಹೇಶ್ ನಾಯ್ಕ್, ಗ್ರಾಮ ಲೆಕ್ಕಾಧಿಕಾರಿ ಸಂಘದ ಅಧ್ಯಕ್ಷೆ ವೈಭವಿ ಭಂಡಾರಿ, ಗೌರವಾಧ್ಯಕ್ಷರಾದ ಮಹೇಂದ್ರ ಗೌಡ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.